ಸೊಳ್ಳೆಗಳ ಆವಾಸ ಸ್ಥಾನವಾದ ಶಾಲೆ, ಗಬ್ಬು ನಾರ್ತಾ ಇರುವ ಚರಂಡಿಗಳು. ಹೌದು, ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆ ನಂಬರ್ ಮೂರರಲ್ಲಿ ಶಾಲೆಯ ಹತ್ತಿರ ಇರುವಂತಹ ಚರಂಡಿಗಳು ತುಂಬಿ ಕೊಳೆತು ನಾರ್ತಾ ಇದೆ. ಬೆಳಗಾದ್ರೆ ಸಾಕು, ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಓಡಾಡಲು ಸಹ ತುಂಬ ತೊಂದರೆ ಆಗ್ತಾ ಇದ್ದು, ಮಕ್ಕಳು ಕೆಸರು ತುಂಬಿದ ಚರಂಡಿಗಳಲ್ಲಿ ಬೀಳ್ತಾ ಇದ್ದಾರೆ. ಕೆಟ್ಟ ವಾಸನೆ ಬೀರ್ತಾ ಇದ್ರು ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಮಕ್ಕಳಿಗೆ ಊಟ ಮಾಡಲು ಕೂಡ ಆಗದೆ ಇರುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಸೊಳ್ಳೆಗಳ ಕಡಿತದಿಂದ ಮಕ್ಕಳು ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಇನ್ನಾದರೂ ಸಹ ಶಾಲೆ ಮುಂದಿರುವಂತಹ ಚರಂಡಿಗಳನ್ನು ಸ್ವಚ್ಛ ಮಾಡುವ ನೆಪದಲ್ಲಿ ಪುರಸಭೆಯವರು ಚರಂಡಿಯನ್ನ ಇನ್ನೂ ಸಹ ಅಧೋಗತಿಗೆ ತಂದೊಂದು ತಂದೊಡ್ಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಸರಿಪಡಿಸ್ತಾರೋ ಅಥವಾ ಇಲ್ವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ಅಂಜಲಿ ವಾಯಸ್, MAHAYUDDHA NEWS, Haveri.
ಕಾಲ್ ತಕೊ ನೋಡಿ. ಕಾಲ್ ತಕೊ ನೋಡಿ. ಕಾಲ್ ತಕೊ, ವಿಡಿಯೋ ಮಾಡಿ.